ಪ್ರಸ್ತುತವಾಗಿ ಗೋವಂಶವನ್ನು ಉಳಿಸಬೇಕು ಅಂತ ಹೇಳಿ ಪಕ್ಕದ ಆಂಧ್ರ ಸರ್ಕಾರ ನಿನ್ನೆ ಮೊನ್ನೆ ಸನ್ಮಾನ್ಯ ಆಂಧ್ರದ ಉಪಮುಖ್ಯಮಂತ್ರಿಗಳು ಬಂದು ಕೃಷ್ಣನ ಸನ್ನಿಧಿಯಲ್ಲಿ ಆದೇಶ ಮಾಡ್ತಾರೆ. ಏನು ಸಹಿ ಅಲ್ಲಿ ಮಾಡಬೇಕು, ಆದೇಶ ಇಲ್ಲಿ ಮಾಡ್ತಾರೆ. ನಾವು ಗೋಕುಲಂ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೇವೆ ಅಂತಂದ್ರೆ ಗೋ ಸಂತತಿಯನ್ನು ಉಳಿಸಬೇಕು, ದೇಶಿ ಗೋತಳಿಗಳನ್ನು ಬೆಳೆಸಬೇಕು ಅಂತ ಹೇಳಿ ನಾವು ಗೋಕುಲಂ ಅನ್ನುವಂತಹ ಒಂದು ಯೋಜನೆಯನ್ನ ಆಂಧ್ರದಲ್ಲಿ ಜಾರಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಗೋಪಾಲಕೃಷ್ಣನ ಸನ್ನಿಧಿಯಲ್ಲಿ ಹೇಳ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಗಳಿಗೆ ಆ ಗೋಪಾಲಕೃಷ್ಣ ಅರ್ಥಾತ್ ಜಗದ್ಗುರು ಶ್ರೀಕೃಷ್ಣನ ಸನ್ನಿಧಿಗೆ ಬಂದು ಒಂದು ಕೈ ಮುಗಿಯಲಿಕ್ಕೆ ಅವರಿಗೆ ಪುರುಸೊತ್ತಿಲ್ಲ. ಬಾಕಿ ಎಲ್ಲದಕ್ಕೆ ಪುರುಸೊತ್ತಿದೆ ಅವರಿಗೆ. ಟಿಫಿನಿಗೆ ಪುರುಸೊತ್ತಿದೆ, ಎಲ್ಲರ ಜೊತೆ ಸೇರಿ ಊಟ ಮಾಡಲಿಕ್ಕೆ ಪುರುಸೊತ್ತಿದೆ. ಅದನ್ನು ಬಹಿರಂಗವಾಗಿ ಹೇಳ್ಕೊಳ್ತಾರೆ, ನಾನು ಊಟಕ್ಕೆ ಹೋಗಿದ್ದೇನೆ ಅಂತ. ಹಾಗಾಗಿ ನಾವು ಪ್ರಶ್ನೆ ಮಾಡ್ತಾ ಇರೋದು ನಿಮ್ಮ ಕಾರ್ಯದಕ್ಷತೆಯನ್ನ ಚೆನ್ನಾಗಿ ಪಾಲನೆ ಮಾಡಿ. ಆ ಕಾನೂನನ್ನ ಪಾಲನೆ ಮಾಡಲಿಕ್ಕೆ ಅಧಿಕಾರಿಗಳನ್ನು ಬಿಟ್ಟಿದ್ದೀರಿ. ಹಾಗಾಗಿ ಆ ಅಧಿಕಾರಿಗಳನ್ನ ಸ್ವತಂತ್ರವಾಗಿ ಬಿಡಿ, ಅವ್ರು ಕೆಲಸ ಮಾಡಲಿ, ಯಾರಾದರೂ ಅವ್ರು ಕೆಲಸ ಮಾಡಲಿ. ಹಾಗಾಗಿ ಸರ್ಕಾರ ಇವತ್ತೇನು ಬೆಳಗಾವಿ ವಿಧಾನಸೌಧದ ಎದುರು ಏನು ಗೋ ಸ್ಲಾಟರ್ ಏನು ಬಿಲ್ ಇದೆ, 2020-21 ತಿದ್ದುಪಡಿಯನ್ನು ಪುನರಪಿಯನ್ನು ನೀವು ತಿರುಗಿಸ್ಲಿಕ್ಕೆ ಹೊರಟಿದ್ದೀರಿ, ಅದನ್ನು ಹಿಂತೆಗೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೆ ಶಾಂತ ಇರುವಂತಹ ಕರಾವಳಿಯನ್ನ ಸುಮ್ಮನೆ ಕೋಮು ಅಂತ ಹೇಳಿ ನೀವೇ ಅದಕ್ಕೆ ಗುಮ್ಮ ಹಾಕಿ ಅಧಿವೇಶನ ನಡೆಯದಾಗೆ ಮಾಡುವಂತಹ ಹುನ್ನಾರಗಳನ್ನೆಲ್ಲ ನಿಲ್ಲಿಸುವುದರ ಮೂಲಕ ಚೆನ್ನಾಗಿ ಅಧಿವೇಶನ ನಡೆದು ನಮ್ಮ ಕರ್ನಾಟಕದ ಅಭಿವೃದ್ಧಿ, ನಮ್ಮ ಕರ್ನಾಟಕದ ಒಳ್ಳೆಯತನವನ್ನು ಜನ ಕಾಣುವಂತಾಗಲಿ, ಆ ಮೂಲಕವಾಗಿ ಗೋವಂಶ ಉಳಿಯುವ ಹಾಗಾಗಲಿ, ಗೋರಕ್ಷಣೆಯಾಗಲಿ ಅಂತ ನಾವು ಸರ್ಕಾರವನ್ನು ಆಗ್ರಹಿಸ್ತಾ, ಮುಂದಿನ ದಿನಗಳಲ್ಲಿ ಈ ಕಾನೂನು ಇನ್ನಷ್ಟು ಬಲವಾಗಲೇಬೇಕು ಹೊರತು ಕಾನೂನು ಅಸದೃಶವಾಗಿ ಅಸದೃಢವಾಗದಂತೆ ನೋಡುವಂತಹ ಕೆಲಸ ಸನ್ಮಾನ್ಯ ಗೃಹ ಮಂತ್ರಿಗಳದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳದ್ದು ಅಂತ ಆಗ್ರಹ ಮಾಡ್ತಾ, ಸರ್ಕಾರ ಈ ನಿಟ್ಟಿನಲ್ಲಿ ಕಟುವಾಗಿ ಗೋವಂಶವನ್ನು ಉಳಿಸಲಿಕ್ಕೆ ಕಟುವಾಗಿ ಪ್ರಯತ್ನಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ. ಅನಾಚಾರ ಮಾಡಬಾರದು, ಅದಕ್ಕೆ ಕಾನೂನು ತರ್ತೇವೆ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಏನೆಲ್ಲ ಅನಾಹುತಗಳು ನಡೀತೇವೆ ಅದನ್ನು ತಡೀಬೇಕು ಅಂತ ಹೇಳಿ ದಕ್ಷ ಅಧಿಕಾರಿಗಳನ್ನು ಹಾಕ್ತಾರೆ. ತುಂಬ ದಕ್ಷ ಅಧಿಕಾರಿಗಳು. ಆ ಅಧಿಕಾರಿಗಳನ್ನು ಹಾಕಿ ಅಲ್ಲೆಲ್ಲ ಏನೆಲ್ಲ ಬೇಡದ್ದಾಗತ್ತೆ, ಲವ್ ಜೆಹಾದ್, ಗೋಹತ್ಯೆ ಅದೆಲ್ಲ ಆಗತ್ತಲ್ಲ, ಅದನ್ನು ತಡೀಲಿಕ್ಕೆ ಸರ್ಕಾರ ಬಹಳ ಪ್ರೇರಣೆ ಮಾಡುತ್ತೆ, ಬಹಳ ಒಳ್ಳೆ ವಿಷಯ. ಆದ್ರೆ ಇವತ್ತು ನಡೀತಾ ಇರೋದೇನು? ಭ್ರಷ್ಟಾಚಾರಕ್ಕೆ ನಾಂದಿ ಹಾಕೋದು. ಮತ್ತು ಗೋಹತ್ಯೆ ಕಾನೂನು ಬಹಳ ಸ್ಟ್ರಿಕ್ಟ್ಲಿ ಆಗಿತ್ತು. ಆ ಕಾನೂನನ್ನು ಸಡಿಲ ಮಾಡಿ ಯಾರು ಆ ವಾಹನವನ್ನು ತಕೊಂಡು ಬಂದು ಆ ವಾಹನದೊಳಗೆ ಗೋವುಗಳನ್ನು ಹಾಕಿಕೊಂಡು ಅಕ್ರಮವಾಗಿ ಬಳಸಿಕೊಳ್ತಾರೆ, ಆ ವಾಹನಗಳನ್ನು ಮುಟ್ಟುಗೋಲು ಮಾಡಿದ್ದನ್ನು ಬಿಡಿಸಿಕೊಳ್ಳಿಕ್ಕೆ ಸುಲಭ ಮಾಡುವಂತಹ ಪ್ರಯತ್ನವನ್ನು ಈ ಸರ್ಕಾರ ಅವರಿಗೆ ಮಾಡ್ತಾ ಇದೆ. ಒಂದು ಉದಾಹರಣೆಯನ್ನು ಕರಾವಳಿಯಿಂದ ಕೇಳಬೇಕು. ತುಂಬ ಮಾಧ್ಯಮಗಳಿದ್ದಾವೆ. ಈ ಮಾಧ್ಯಮಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಸನ್ಮಾನ್ಯ ಗೃಹ ಮಂತ್ರಿಗಳನ್ನ ಪ್ರಶ್ನೆ ಮಾಡಬೇಕು ಈ ಮಾತನ್ನ. ಮೊನ್ನೆ ನವೆಂಬರ್ ತಿಂಗಳು, ಅಂದರೆ ಮೊನ್ನೆ ಮೊನ್ನೆ 29ನೇ ತಾರೀಕಿಗೆ ಪುತ್ತೂರಿನಲ್ಲಿ ಒಂದು ಇನೋವಾ ವಾಹನದಲ್ಲಿ 5 ತುಂಬ ಫಲಭರಿತವಾದ ದನಗಳನ್ನು ಹೇರಿಕೊಂಡು ಬಂದಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಸ್ವಯಂ ಸೇವಕರು ಆ ಆರಕ್ಷಕ ಬಂಧುಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಪ್ರಕಾರ ದಾಳಿಯಾಗಿದೆ. ದಾಳಿಯಾದಾಗ ಅವರು ಪರಾರಿಯಾಗಿದ್ದಾರೆ. ವಾಹನವನ್ನು ಮುಟ್ಟುಗೋಲು ಮಾಡಿದ್ದಾರೆ. ಜೊತೆಗೆ ಆ ದನಗಳನ್ನು ಕೊಂಡೋಗಿ ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಕಟ್ಟಿದ್ದಾರೆ. ಈಗ ಸರ್ಕಾರ ಹೇಳಬೇಕು, ನೀವು ಪೊಲೀಸ್ ಸ್ಟೇಷನ್ನನ್ನು ಗೋಶಾಲೆ ಮಾಡಲಿಕ್ಕೆ ಹೊರಟಿದ್ದೀರಾ? ಪೊಲೀಸರು ನಮ್ಮನ್ನು ಕಾಯೋದು ಬೇಡವಾ? ಆ ಗೋವು ಸಾಕ್ತಾ ಇರಬೇಕಾ? ಅವರು ಅದಕ್ಕೆ ಹುಲ್ಲು ಎಲ್ಲಿಂದ ತಂದು ಹಾಕಬೇಕು? ಅವರು ಹಿಂಡಿ ಎಲ್ಲಿಂದ ತಂದು ಹಾಕಬೇಕು? ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಸಮಾಜವಾದಿ ಅಂತ. ಸ್ವಲ್ಪ ನಿಮ್ಮ ಸಮಾಜವಾದವನ್ನು ಬಿಡಿಸಿ ಹೇಳಿ, ಆರಕ್ಷಕರು ಏನು ಮಾಡಬೇಕು? ಒಂದು ದಿವಸ ನೋಡಿದ್ರು, 2 ದಿವಸ ನೋಡಿದ್ರು, 3 ದಿವಸ ನೋಡಿದ್ರು, ಒಬ್ಬರು ಕಾನ್ಸ್ಟೇಬಲ್, ಒಂದಿಬ್ಬರು ಕಾನ್ಸ್ಟೇಬಲ್ ಅದನ್ನೇ ನೋಡ್ಲಿಕ್ಕಾಯಿತು. ಅವರು ಸಮಯಕ್ಕೆ ಅದಕ್ಕೆ ಬಾಯಾರಿಕೆ ಇಡಬೇಕು, ಹಿಂಡಿ ಕೊಡಬೇಕು. ಸಿದ್ದರಾಮಯ್ಯನವರ ಮನೆಯಿಂದ ತರಬೇಕಾ, ಅಲ್ಲ ಗೃಹ ಮಂತ್ರಿಗಳ ಮನೆಯಿಂದ ತರಬೇಕಾ, ಅಥವಾ ಅದಕ್ಕೇನಾದ್ರು ನೀವು ಫಂಡ್ ಕೊಡ್ತೀರಾ? ಒಮ್ಮೆ ಯೋಚನೆ ಮಾಡಿ. ಈಗ ಕಾನೂನು ಬಹಳ ಗಟ್ಟಿ ಇತ್ತಲ್ಲ, ಗಟ್ಟಿರುವಂಥ ಕಾನೂನಿನ ಪ್ರಕಾರ ಮೊನ್ನೆ ನೀವು ಮುಟ್ಟುಗೋಲು ಹಾಕಿರ್ತಕ್ಕಂಥ ಇನೋವಾ ವಾಹನ ಏನಿದೆ ಅದನ್ನು ನೀವು ನೋಡಿ ಈ ಕಾನೂನನ್ನು ಸಡಿಲ ಮಾಡ್ತಾ ಇರೋದಾ? ಅಂದ್ರೆ ಆ ವಾಹನವನ್ನು ಅವನು ಬಿಡಿಸಿ ತಗೊಂಡೋಗ್ಲಿ ಅನ್ನುವ ನಿಮ್ಮ ಆಲೋಚನೆಯ? ಅದಕ್ಕಿಂತ ಒಂದು ವಾರದ ಮೊದಲಲ್ವ ನೀವು ಮಂಗಳೂರಿಗೆ ಬಂದಿರೋದು? ಇವತ್ತು ಮಂಗಳೂರು ಕರಾವಳಿ ತುಂಬ ಶಾಂತ ಇದೆ. ಏನ್ ಕಾರಣ? ಸ್ವಲ್ಪ ಕಣ್ಣು ತೆರೆದು ನೋಡಿ. ಆರಕ್ಷಕರು ಪೊಲೀಸ್ ಇಲಾಖೆ ಮಾಡುವಂತ ಕಾರ್ಯ ಏನ್ ಕಾರ್ಯ? ಮೊನ್ನೆ ಮೊನ್ನೆ ಸುಳ್ಯದಲ್ಲಿ ಮುಟ್ಗೋಲು ಹಾಕಿದ್ರಲ್ಲ, ಪುತ್ತೂರಿನಲ್ಲಿ ಮುಟ್ಗೋಲು ಹಾಕಿದ್ರಲ್ಲ ಆರಕ್ಷಕರು, ಅದೇನು ಬೇಷ್ ಕೆಲಸ ಅಲ್ವಾ? ಅವರಿಗೆ ನೀವು ರಾಜ್ಯೋತ್ಸವ ಕೊಡಲ್ಲ? ಅವರನ್ನು ಕರೆಸಿ ಅವರಿಗೆ ಒಂದು ರಾಜ್ಯೋತ್ಸವ ಕೊಡ್ಬೋದಿತ್ತಲ್ಲ ನಿಮಗೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಆರಕ್ಷಕ ಅಧಿಕಾರಿಗಳು, ಆ ಕೆಲಸಕ್ಕೆ ನೀವು ಪ್ರಚೋದನೆ ಮಾಡಲ್ಲ. ಪುನರಪಿ ನೀವು ಕರಾವಳಿಯನ್ನ ಈ ರೀತಿಯಲ್ಲಿ ಗೋಭಕ್ಷಕರಿಗೆ ಅಥವಾ ನರಹಂತಕ ಅಂತ ಹೇಳಿಕೊಳ್ಳುವಂತಹ ಗೋಮಾಂಸವನ್ನ ನಾನಾ ರೀತಿಯಲ್ಲಿ ಒಯ್ದುಕೊಳ್ಳುವಂತಹ ಈ ಹರಾಮ್ ದಲಾಲ್ಕೋರ ವ್ಯವಸ್ಥೆಗೆ ನೀವು ನಿಮ್ಮ ವ್ಯವಸ್ಥೆಯನ್ನು ತಂದು ನಿಲ್ಲಿಸ್ತೀರಿ ಅಂತ ಹೇಳಿದ್ರೆ ಕಾನೂನನ್ನು ರಕ್ಷಣೆ ಮಾಡುವವರು ಯಾರು?
ಕೆಲವೊಂದು ವಿಚಾರಗಳನ್ನು ಇಲ್ಲಿ ಮಾತಾಡ್ತಾ ಇದ್ದೇನೆ.
ಏನು ಸಂಕಷ್ಟ ಕಷ್ಟ ಆಗ್ತದಂತೆ. ಅದಕ್ಕಾಗಿ ಕರ್ನಾಟಕ ಜಾನುವಾರು ಹತ್ಯೆ ಕರಿಸುತ್ತಾ ಇಡೀ ಹಿಂದೂ ಸಮಾಜದ ಪರವಾಗಿ.